ಯಾಕಂದ್ರ ಮೈದಾನದಲ್ಲಿ ನಮ್ಮ ಕ್ರೀಡಾಪಟುಗಳು ತುಂಬಾ ಸಮಯ ಆಯಿತು ವಾರ್ಮಪ್ ಮಾಡಿ. ಅದಕ್ಕಾಗಿ ಪ್ರಥಮವಾಗಿ ಈಗಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಆತ್ಮೀಯರಾಗಿರ್ತಕ್ಕಂಥ ಶ್ರೀ
ಏನ್ ಮಾಡ್ಲತ್ತಿ? ಕಾರ್ಯಕರ್ತರು ಮೈದಾನ ಪೂಜೆ, ಕಲ್ ಕಲ್ ಪೂಜಾ ಸಾಹಿತ್ಯ ತಗೊಂಡ್ ಬರ್ರಿ. ಕಾರ್ಯಕರ್ತರು ಹಾಗೂ ಪರಮ ಪೂಜ್ಯರು ಪ್ರವೀಣ್ ಕರ್ಕೊಂಡ್ ಬರ್ಬೇಕು. ಈಗೀಗ ಮೈದಾನದ ಪೂಜೆ. ಇದೀಗ ಅತಿಥಿ ಅಭ್ಯಾಗತರಿಂದ ಪಂದ್ಯ ಮ್ಯಾಟ್ ಮ್ಯಾಗ ನಡೆದಿದ್ರು ಕೂಡ ಕಲ್ಲು ಮೈದಾನ ಮಣ್ಣಿನ ಪೂಜೆಯೊಂದಿಗೆ ಭವ್ಯ ಕಾರ್ಯಕ್ರಮ ಜರುಗುತ್ತದೆ. ಆ ಕಾರಣಕ್ಕೆ ಈ ಸಂಸ್ಕೃತಿ ಯಾವಾಗಲೂ ಉಳಿತದೆ. ಕಾರಣಕ್ಕೆ ಜಗತ್ತಿನಲ್ಲಿ ಭಾರತ ತಲೆ ಎತ್ತಲಿಕ್ಕೆ ಗುರುವಾಗಲಿಕ್ಕೆ ಕಾರಣೀಭೂತ ಇಂಥ ಮೈದಾನಗಳ ಪೂಜೆ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ಮಾಮಾರ್ ಬರ್ರಿ ಮುಂದ. ನಾವ್ ಸಂಘ ತುಮ್ಸ ದೊರಾತ್ ಹೆಸರು ಹೇಳ್ರಿ. ನಾವ್ ಸಂಘ ತುಮ್ಸ ದೊರಾತ್ ನಾವ್ ಸಂಘ. ಹಾ ಇಲ್ಲಿ ಜಡ್ಪಿಚೆ ಮೆಂಬರ್
ರಾಜೀವ್ ಮುದುಕವಿ. ನಿಮಗ ಏನೋ ಎನಿ ಟೈಮ್ ನಿಮಗೆ ಟೈಮ್.
ಚಾಲು. ಸ್ವಲ್ಪ.
ಕರ್ವೆ ಕಾಡರಕೊಪ್ಪ ವರ್ಸಸ್ ಏಕಲವ್ಯ ಮೂಡಬಿದ್ರೆ. ವಾಹ್, ಹೈ ವೋಲ್ಟೇಜ್ ಮ್ಯಾಚ್. ಸೀದಾ ಉತ್ತಮ ಹಿಡಿತ ಕಾಡರಕೊಪ್ಪ अच्छे है ಕಾಡರಕೊಪ್ಪ खिलाड़ियों ने, बहुत ही महत्वपूर्ण.
ಮಂಜು ಸಂಸಿ,
ಪವಿತ್ರ ಜಂಗಿ ಸ್ಥಳೀಯ ಆಟಗಾರ್ತಿ ಆಟಗಾರ್ತಿ ಜಾಹ್ನವಿ. ವಾ, ಆಂಕಲ್ ಹೋಲ್ಡ್ ಮಾಡುವ ಪ್ರಯತ್ನ. ಕರ್ನಾಟಕ ತಂಡವನ್ನ ಪ್ರತಿನಿಧಿಸತಕ್ಕಂತ ನಮ್ಮೂರಿನ ಪ್ರತಿಭೆ, ರಾಷ್ಟ್ರೀಯ ಅವರು ಕಬಡ್ಡಿ ಮಾಡಿರ್ತಕ್ಕಂಥ ಪರಿಣಾಮ ನಮ್ಮೂರಿನ ಹುಡುಗರು ಈ ಮಟ್ಟಕ್ಕೆ ಬೆಳೆದು ನಿಂತಿರ್ತಕ್ಕಂಥದ್ದು ಗಮನಿಸಬೇಕು. ಉತ್ತಮ ಓ ಚೈನ್ ಒಂದ ಅಮೀನಾ ಬೇಗಂ ನದಾಫ್ ದ್ವಾಡೈ ಹೊನೆಯಲ್ಲಿ ನಾಲ್ಕು ಸಮಬಲ ಸ್ಥಿತಿಯಲ್ಲಿ ಉತ್ತಮ ಹೋರಾಟದ ಸ್ಥಿತಿ ಎರಡೂ ಕೂಡ.
ಮುತ್ತಣ್ಣ ಮುತ್ತಣ್ಣ ಉಳ್ಳಾಗಡ್ಡಿ ಬರ್ರಿ, ವೇದಿಕೆ ಮೇಲ್ಗಡೆ ಬರ್ರಿ ಮುತ್ತಣ್ಣ.
Super tackle is on. ಒಂದು ಹಿಡಿತಕ್ಕೆ ಎರಡು ಅಂಕಗಳು. ನಾಲ್ಕು ನಾಲ್ಕು ಸಮಬಲದಲ್ಲಿ.
ಮಂಜು ಸಾಗರಗೌಡ್ರ.
ಹತ್ತು ನಂಬರ್. ಇದೀಗ ಕಾಡರಕೊಪ್ಪದ ತಂಡ ಆಟಗಾರ್ತಿ, ಯಶಸ್ವಿ ಆಟಗಾರ್ತಿ ಸರಸ್ವತಿ, ರಾಷ್ಟ್ರೀಯ ಆಟಗಾರ್ತಿ ಸರಸ್ವತಿ ಉದುಪುಡಿ. ಸೂಪರ್ ಟ್ಯಾಕಲ್, ಉತ್ತಮ ಹಿಡಿತ, ಎರಡು ಅಂಕಗಳ ಅವಕಾಶ ಇಲ್ಲಿ ಕಾಡರಕೊಪ್ಪ ತಂಡಕ್ಕೆ. Do or die raid ತರಲೇಬೇಕು, ಇಲ್ಲ ಪಾಯಿಂಟ್ ಕೊಡ್ಲೇಬೇಕು.
Third raid do or die. ಮತ್ತರ ಜವಾಬ್ದಾರಿ ನಿರ್ವಹಣೆಯಲ್ಲಿ ಸರಸ್ವತಿ ಉದುಪುಡಿ. Do or die, ಒಂದು ಪಾಯಿಂಟ್ ತರಲೇಬೇಕಾಗಿರ್ತಕ್ಕಂಥ ಒತ್ತಡದ ಸ್ಥಿತಿಯಲ್ಲಿ ಸರಸ್ವತಿ. ಉತ್ತಮ ಹೊಂದಾಣಿಕೆ ಆಟ. ಒಂದು ಅಂಕ ಕರವೇ ತಂಡದಿಂದ. ಅಂಕಗಳ ಬೇಟೆ ನಿರೀಕ್ಷೆಯಲ್ಲಿ Saraswati. Third national sub junior, ಮೂವತ್ತ್ ಮೂರನೇ ರಾಷ್ಟ್ರೀಯ ಸಬ್ ಜೂನಿಯರ್ ಆಟಗಾರ್ತಿ. ಇದೀಗ ಜಾಹ್ನವಿಯಿಂದ ರೇಡ್. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವಲ್ಲಿ ನ್ಯಾಷನಲ್ ಸಬ್ ಜೂನಿಯರ್ ಆಟಗಾರ್ತಿ ಸೌಜನ್ಯ ಆಲೂರ್. ಸ್ಥಳೀಯ ಪ್ರತಿಭೆ ಸೌಜನ್ಯ. ಓ, ಬಲಿಷ್ಠ ಆಟಗಾರ್ತಿ. ಇದಾದ ನಂತರ ಮುಂದಿನ match Jai Mahankali Chinchali versus Mallikarjun Tolmatti. First call from both team.